ಒಂದು ಬೆಳಗಿನ ತಿಂಡಿ ಮಾಡುವ. ತಿಂಡಿ ಮಾಡಲಿಕ್ಕೆ ಸ್ವಲ್ಪ ಮಸಾಲ ರೆಡಿ ಮಾಡಲಿಕ್ಕೆ ಉಂಟು ನೋಡಿ. ಎರಡು ಒಣ ಮೆಣಸು ತಗೊಂಡಿದ್ದೇನೆ, ಕೆಂಪು ಮೆಣಸು. ಇದರ ಬದಲು ನಿಮಗೆ ಹಸಿ ಮೆಣಸು ಕೂಡ ಹಾಕ್ಬೋದು. ಸ್ವಲ್ಪ ತೆಂಗಿನ ತುರಿ, ಒಂದು ಚಮಚ ಕೊತ್ತಂಬರಿ ಬೀಜ, ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಇದನ್ನೆಲ್ಲ ಸ್ವಲ್ಪ ನೀರು ಹಾಕಿ ಕಡ್ದು ತರುವ. ಇಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಗೋಧಿ ಹುಡಿ ಉಂಟು. ಇದು ಕಡ್ದ ಮಸಾಲ ನೋಡಿ. ಇದಕ್ಕೆ ಗೋಧಿ ಹುಡಿ ಹಾಕುವ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಈಗ ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡುವ. ನೀರು ಸಾಕಾಗಿದ್ರೆ ವಾಪಸ್ ನೀರು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಇಟ್ಟು ಸ್ವಲ್ಪ ನೀರು ಮಾಡಬೇಕು. ಎಷ್ಟು ದಪ್ಪ ಬೇಕು ನೋಡಿ. ಇದು ಕಬ್ಬಿಣದ ದೋಸೆ ತವ. ನಿಮಗೆ ಬೇರೆ ಯಾವುದು ಕೂಡ ತವ ತಕೊಳ್ಬೋದು ದೋಸೆದ್ದು. ಸ್ವಲ್ಪ ಎಣ್ಣೆ ಹಚ್ಚುವ, ಜಾಸ್ತಿ ಬೇಡ. ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಬಿಡಿಸಿದ್ರೆ ಆಯಿತು. ದೋಸೆ ಥರ ಮಾಡುದಲ್ಲ, ಈ ರೀತಿ ನೋಡಿ. ಉದ್ದಿನ ದೋಸೆ ಎಲ್ಲ ಮಾಡ್ತೇವಲ್ಲ ನಾವು, ಅದೇ ರೀತಿ. ಖಾಲಿ ಹತ್ತೇ ನಿಮಿಷದಲ್ಲಿ ಈ ದೋಸೆ ಆಗ್ತದೆ ಮಾಡಲಿಕ್ಕೆ. ಒಂದು ನಿಮಿಷ ಮುಚ್ಚಿಡುವ. ನೋಡಿ, ಈ ರೀತಿ ದೋಸೆ ಆಗ್ತದೆ. ನೀರು ದೋಸೆ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ಅದು ಗೋಧಿ ಹುಡಿ ಅಲ್ಲ, ಎದ್ದೇಳುದಿಲ್ಲ ಬೇಗ. ವಾಪಸ್ ದೋಸೆ ಮಾಡುವಾಗ ಕೂಡ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಮಸಾಲ ಗೋಧಿ ದೋಸೆ ರೆಡಿ ಆಯ್ತು ನೋಡಿ. ಈ ರೀತಿ ಉಂಟು. ಇದಕ್ಕೆ ಯಾವುದು ಪದಾರ್ಥ ಎಂತ ಕೂಡ ಬೇಕಂತಲೇ ಇಲ್ಲ. ಪದಾರ್ಥ ಇದ್ರೆ ಕೂಡ ಒಳ್ಳೇದಾಗ್ತದೆ. ಚಟ್ನಿ ಪದಾರ್ಥ ಯಾವುದಲ್ಲಿ ಕೂಡ ತಿನ್ಬೋದು, ಹೀಗೆ ಕೂಡ ತಿನ್ಲಿಕ್ಕೆ ಆಗ್ತದೆ. ಸಂಜೆವರೆಗೂ ಇಟ್ಟರು ಕೂಡ ಎಂತ ಹಾಳಾಗುದಿಲ್ಲ. ಮತ್ತೆ ಅಕ್ಕಿ ಎಂತ ಬೇಕಂತಲೇ ಇಲ್ಲ, ಖಾಲಿ ಗೋಧಿ ಹುಡಿ ಇದ್ರೆ ಈ ರೀತಿ ದೋಸೆ ಮಾಡ್ಬೋದು.